ನಾನು ಬಿ ಒ ಸರ್ ಸ್ಕೂಲು, ಮಂಡ್ಯ ಜಿಲ್ಲೆ, ಮಂಡ್ಯ ಉತ್ತರ ವಲಯದಿಂದ ಬಂದಿದ್ದೀನಿ.
ಓಕೆ, ಏನಿದು?
ಸರ್, ಸ್ಮಾರ್ಟ್ ಡ್ರೈವರ್ ಅಂತ.
ಸ್ಮಾರ್ಟ್ ಡ್ರೈವರ್ ಅಂತ ಹೇಳಿದ್ರೆ?
ಸರ್, ಇದು ಏನಾದ್ರು ಆಕ್ಸಿಡೆಂಟ್ ಆಗೋದನ್ನ ತಡೆಗಟ್ಟುವಂತಹ ಒಂದು ಮಾದರಿ ಸರ್. ಇವಾಗ ನೈಟ್ ಹೊತ್ತು ಆಕಸ್ಮಿಕವಾಗಿ ಎಲ್ರಿಗೂ ವೆಹಿಕಲ್ಸ್ನ ಓಡಿಸ್ಬೇಕಾದ್ರೆ ನಿದ್ದೆಗೆ ಜಾರ್ತೀವಿ.
ಹ್ಮ್
ಯಾರಾದ್ರೂ ಮಾಮೂಲಿ ಮಿಡ್ ನೈಟ್ ಓಡಿಸ್ಬೇಕಾದ್ರೆ ನಿದ್ದೆ ಬಂದು ನಿದ್ದೆಗೆ ಹೋಗಿದಾಗ ಆಕ್ಸಿಡೆಂಟ್ಗಳು ತುಂಬಾ ನಡೀತಿದೆ.
ಹ್ಮ್
ಅದನ್ನ ತಡೆಗಟ್ಟೋಕ್ಕೋಸ್ಕರ ನಾನು ಈ ಮಾಡೆಲ್ನ, ಈ ಉಪಕರಣಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಹೈಬ್ಲಿಂಕ್ ಸೆನ್ಸಾರ್ ಅಂತ.
ಹ್ಮ್
ಇದ್ರ ಹೈಬ್ಲಿಂಕ್ ಸೆನ್ಸರ್ ಅಲ್ಲಿ ಎರಡು ಪಾರ್ಟ್ಸ್ ಬರುತ್ತೆ.
ಹ್ಮ್
ಒಂದು ರಿಸೀವರ್ ಮತ್ತೆ ಒಂದು ಒಂದು ರಿಸೀವರ್ ಮತ್ತೆ ಒಂದು ಟ್ರಾನ್ಸ್ಮಿಟರ್ ಅಂತ.
ಹ್ಮ್
ಇದನ್ನ ಇದು ಬರೀ ಜಸ್ಟ್ ಕೂಲಿಂಗ್ ಗ್ಲಾಸ್ ಅಷ್ಟೇ. ನಾವು ರಿಯಲ್ ಕಾರ್ಗಳಿಗೆ ಫಿಟ್ ಮಾಡ್ಕೋಬಹುದು.
ಹ್ಮ್
ಇದು ಒಂದು ಇದನ್ನ ನಾವು ಕೂಲಿಂಗ್ ಗ್ಲಾಸ್ ನ ಹಾಕೋಬಹುದು. ಮತ್ತೆ ಇದು ಆರ್ಡಿನೋ ಬೋರ್ಡ್, ಆರ್ಡಿನೋ ಬೋರ್ಡ್ ಇದು, ಮತ್ತೆ ರಿಲೇ ಬೋರ್ಡ್, ಮತ್ತೆ ಇದು ಬಜಾರ್, ಇದು ಡಿ ಸಿ ಮೋಟಾರ್, ಮತ್ತೆ ಇದು ವೀಲ್. ಇಷ್ಟು ನಾವು ಮಾಡೋಕ್ ಬೇಕಾಗಿರುವಂತಹ ಉಪಕರಣಗಳು.
ಹ್ಮ್
ಮತ್ತೆ ಇದು ನಾನು ಇವಾಗ ಹಾಕೊಂತೀನಿ ಕೂಲಿಂಗ್ ಗ್ಲಾಸ್ ನ.
ಹ್ಮ್ ಓಕೆ
ಹಾಕೊಂಡು ಇಲ್ಲಿ ಸ್ವಿಚ್ ನ ಆನ್ ಮಾಡ್ಕೋತೀನಿ. ನಾನು ಇಲ್ಲಿ ಕಣ್ ಬಿಟ್ಟಿದ್ದೀನಿ, ಅದಕ್ಕೇನೆ ಆರ್ಡಿನೋ ಬೋರ್ಡ್ಗೆ ಹೋಗಿ ಇಲ್ಲಿ ಹವಾಗೆಂಪು ಕಿರಣವನ್ನ ನನ್ನ ಕಣ್ಮೇಲೆ ಸೂಸುತ್ತಿದ್ದು, ಓ ಇವಳು ಕಣ್ ಬಿಟ್ಟಿದ್ದಾಳೆ ಅಂತ.
ಓಕೆ ಓಕೆ
ಅದರಿಂದ ಇದು ಇಲ್ಲಿ ಆರ್ಡಿನೋ ಬೋರ್ಡ್ ಬರುತ್ತೆ. ಆರ್ಡಿನೋ ಬೋರ್ಡ್ ಇಂದ ರಿಲೇ ಬೋರ್ಡ್ ಬಂದು ಬಜಾರ್ ಶಬ್ದ ಮಾಡುತ್ತೆ.
ಹ್ಮ್
ಅಲ್ಲಿಂದ ವೀಲು ತಿರುಗುತ್ತೆ. ಈ ಹುಡುಗಿ ವೆಹಿಕಲ್ ನ ಓಡಿಸ್ಬೋದು ಅಂತ ಅಂದ್ಬಿಟ್ಟು ನಾನು ಏನಾದ್ರು ಆಕಸ್ಮಿಕವಾಗಿ ಇಲ್ಲಿ ಕಣ್ ಮುಚ್ಚಿದ್ರೆ,
ಹ್ಮ್
ಇಲ್ಲಿ ಕಣ್ ಮುಚ್ಚಿದ್ರೆ ಇದು ಆಫ್ ಆಗುತ್ತೆ.
ಇದು ಕಣ್ಮುಚ್ಚಿದ್ರೆ ಆಫ್ ಆಗುತ್ತಾ?
ಕಣ್ ಮುಚ್ಚಿದ್ರೆ ಆಫ್ ಆಗುತ್ತೆ. ಕಣ್ ಮುಚ್ಚಿದ್ರೆ, ಕಣ್ ಮುಚ್ಚಿದೀನಿ, ಆಫ್ ಆಗುತ್ತೆ.
ಕಣ್ಮಿಚ್ಚು, ಕಣ್ಮುಚ್ಚಿದ್ಯಾ?
ಕಣ್ ಮುಚ್ಚಿದ್ರೆ ಆಫ್ ಆಗುತ್ತೆ.
ಓಕೆ, ನೋಡಿ ಫ್ರೆಂಡ್ಸ್, ಸೆನ್ಸಾರ್ ಕಣ್ಮುಚ್ಚಿದ ತಕ್ಷಣ ವೀಲ್ ಆಫ್ ಆಗಿದೆ.
ಕಣ್ ಮುಚ್
Okay, next.
ಕಣ್ ಬಿಟ್ಟ ತಕ್ಷಣ ಇದು ಆನ್ ಆಗುತ್ತೆ.
ಹ್ಮ್
ನಾವು ವೆಹಿಕಲ್ ಆರಾಮಾಗಿ ಡ್ರೈವ್ ಮಾಡ್ಬೋದು. ಆಕಸ್ಮಿಕವಾಗಿ ಏನಾದ್ರೂ ಒಬ್ಬ ವ್ಯಕ್ತಿ ಓಡಿಸ್ತಿದ್ದಾನೆ ಅಂದ್ರೆ, ಅವನು ಬೀಳ್ತಿದ್ದಾನೆ, ಏನಾದ್ರೂ ಆಕ್ಸಿಡೆಂಟ್ ಆಗ್ಬೇಕಾದ್ರೆ ಆಟೋಮೆಟಿಕ್ ಆಗಿ ವೀಲು ಆರ್ಡಿನೋ ಬೋರ್ಡ್, ಇದು ಐಬ್ಲಿಂಕ್ ಸೆನ್ಸರ್ ಆರ್ಡಿನೋ ಬೋರ್ಡ್ ಹೇಳುತ್ತೆ.
ಹ್ಮ್
ಆರ್ಡಿನೋ ಬೋರ್ಡ್ ರಿಲೇ ಬೋರ್ಡ್ ಹೇಳಿ ವ್ಯಕ್ತಿ ಮಲಗಿದ್ದಾನೆ ಅಂತ ಅಂದ್ಬಿಟ್ಟು ಬಜಾರ್ ಶಬ್ದ ಮಾಡಿ ವೀಲ್ ಆಫ್ ಆಗುತ್ತೆ. ಆಟೋಮೆಟಿಕ್ ಆಗಿ ವೀಲ್ ಆಫ್ ಆಗುತ್ತೆ.
ಹ್ಮ್
ಏನಾದ್ರೂ ವ್ಯಕ್ತಿ ನಿದ್ದೆಯಿಂದ ಎದ ಎದ್ದಿದ್ದಾನೆ ಅಂತಂದಾಗ ಆಟೋಮೆಟಿಕ್ ಆಗಿ ವೀಲು ಆನ್ ಆಗ್ ಆನ್ ಆಗಿ ನಾವೇನಾದ್ರು ಕೂಲಿಂಗ್ ಗ್ಲಾಸ್ ಹಾಕೊಂಡ್ರೆ ಆರ್ಡಿನೋ ಬೋರ್ಡ್ ಬೀಳುತ್ತೆ. ಆರ್ಡಿನೋ ಬೋರ್ಡ್ ಬಂದು ರಿಲೇ ಬೋರ್ಡ್ ಬೀಳುತ್ತೆ. ರಿಲೇ ಬೋರ್ಡ್ ಬಜಾರಿ ಶಬ್ದ ಮಾಡಿ ವೀಲ್ ತಿರ್ಗಕ್ ಸ್ಟಾರ್ಟ್ ಆಗುತ್ತೆ sir.
Okay, thank you.
Thank you
ಏನ್ ಹೆಸರು ಇದಕ್ಕೆ?
sir. Smart driver.
Smart driver.
ಇದನ್ನ ಬಳಸೋದ್ರಿಂದ ಆಕ್ಸಿಡೆಂಟ್ ನ ತಡೆಗಟ್ಬೋದು, ಮತ್ತೆ ಆ, ಎಲ್ಲ ಒಳ್ಳೇದಾಗುತ್ತೆ ಸರ್. ಇದು ತುಂಬಾ ಒಳ್ಳೇದು.
ಅಕಸ್ಮಾತ್ ಡ್ರೈವ್ ಮಾಡ್ಬೇಕಾದ್ರೆ ನಿದ್ದೆಗೆ ಜಾರಿದ್ರೆ ಆಟೋಮೆಟಿಕ್ ಆಗಿ ಆಫ್.
ಆ, ನಿ- ಆ, ಇದು ಹಾಕೊಂಡ್ರೆ ಆಫ್ ಆಗುತ್ತೆ. ಮತ್ತೆ ನಾವೇನಾದ್ರು ಕಣ್ ಮುಚ್ಚಿದೀವಿ ಅಂದ್ರೆ ಆಫ್ ಆಗುತ್ತೆ, ಕಣ್ ಬಿಟ್ರೆ ಆನ್ ಆಗುತ್ತೆ.
ಗುಡ್.